ನಾವು ಈ ವರ್ಷದ ದಿನಗಳಲ್ಲಿ ನಮ್ಮ ದೇವರಾಗಿರುವ ಯೇಸುವನ್ನ ಮುಂದೆ ಇಟ್ಟು ನಾವು ಎಲ್ಲವೂ ಕಾರ್ಯಗಳಲ್ಲಿ, ಎಲ್ಲ ಕಾರ್ಯಗಳಲ್ಲಿ ನಾವು ನಡೀಬೇಕು ಎಂಬುದಾಗಿರುವ ಒಂದು ತೀರ್ಮಾನ ಇರುವವರಿಗೆ ಈ ದಿನವೂ ಸಂದೇಶವು ಒಂದು ಅದ್ಭುತವಾಗಿರುವ ಯೋಚನೆ ಆಗಿರುತ್ತೆ. ಅಲ್ಲೇಲೂಯಾ. ಅದೇನೆಂದ್ರೆ, ಈ ದಿನಗಳಲ್ಲಿ ದೇವರು ನಮ್ಮ ಸಂಗಡ ಎಲ್ಲ ದಿನಗಳಲ್ಲಿ ನಮ್ಮ ಸಂಗಡ ಇದ್ದು ನಡೆಸೋದಕ್ಕೆ ಶಕ್ತನಾಗಿರುವ ದೇವರನ್ನ ನಾವು ಅರಿತುಕೊಳ್ಳಬೇಕು. ಅದಕ್ಕೆ ಬೈಬಲಲ್ಲಿ ಒಂದು ವಾಕ್ಯವಿದೆ, ನೀವು ನಾವು ಎಲ್ಲರೂ ನಂಬಿರುವಂತ ಯೇಸು ಎಂಬ ರಕ್ಷಕನು ಯಾರಾಗಿದ್ದಾರೆ, ನಮ್ಮ ಜೊತೆಗಿದ್ದು ನಡೆಸೋದಕ್ಕೆ ಹೆಂಗಿದ್ದಾರೆ ಎಂಬುದನ್ನ ಅರಿತುಕೊಳ್ಳುವುದಕ್ಕೆ ಸತ್ಯವೇದದಲ್ಲಿ ಒಂದು ವಾಕ್ಯವಿದೆ. ಓದೋಣ. ಇಬ್ರಾಹಿಂ ಬರೆದ ಪತ್ರಿಕೆ ಹದಿಮೂರನೇ ಎಂಟನೇ ವಾಕ್ಯ.
ಯೇಸುಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವರು.
ಹ. ಹ್ಮ್. ಹ್ಮ್. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತಿದ್ದಾರೆ, ನಿರಂತರವೂ ಹಾಗೆಯೇ ಇರ್ತಾರೆ.
ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾರೆ, ನಿರಂತರವೂ ಹಾಗೆಯೇ ಇರು ಇರುವರು.
Jesus Christ the same yesterday and today and forever. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತಿದ್ದಾರೆ,
ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾರೆ, ನಿರಂತರವೂ ಹಾಗೆಯೇ ಇರುವರು.
ನಿರಂತರವೂ ಹಾಗೆ ಇರ್ತಾರೆ. ಅಲ್ಲೇಲೂಯಾ. ಶಬ್ದ ಅಲ್ಲೇಲೂಯಾ, ಅಲ್ಲೇಲೂಯಾ. ಇದನ್ನ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸತ್ಯವೇದದಲ್ಲಿ ಮೂರು ಸ್ಥಳಗಳಲ್ಲಿ ಇದನ್ನು ಹಾಗೆ ಪ್ರಕಟಿಸುವ ರೀತಿಯಲ್ಲಿ ನಮ್ಮ ದೇವರು ತನ್ನನ್ನು ಕುರಿತು ಪ್ರಕಟ ಮಾಡಿದ್ದಾರೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ಸರಿ, ಹಾಗಾದ್ರೆ ಆ ಮೂರು ಸ್ಥಳಗಳಲ್ಲಿ ಗುರುತಿಸಲ್ಪಟ್ಟಿರುವಂತ ಸತ್ಯಾಂಶಗಳನ್ನ ನೋಡುವುದಕ್ಕೆ, ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಈ ದಿನಗಳಲ್ಲಿ, ಈ ವರ್ಷದ ಪ್ರಾರಂಭ ದಿನಗಳಲ್ಲಿಯೇ ನಾವು ಅರ್ಥ ಮಾಡಿಕೊಂಡ್ರೆ ಅತಿ ಉತ್ತಮವಾಗಿ ಜಯವುಳ್ಳ ಒಂದು ಜೀವಿತ ನಮ್ಮ ಸಂಗಡ ಇರುತ್ತೆ.
ಆರನೇ ವಾಕ್ಯ.
ಆದದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡನು.
ಹ್ಮ್ ಹ್ಮ್ ಹಾ ತಿರುಗಿ ಓದೋಣ.
ಆದದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡನು
ಆದದರಿಂದ ಕರ್ತನು ನನಗೆ ಸಹಾಯಕನು, ಭಯಪಡೆನು. ಮನುಷ್ಯರು ಈ ಪ್ರಪಂಚದ ಬೇರೆ ಯಾವ ಶಕ್ತಿ ನನ್ನನ್ನು ಏನು ಮಾಡಲ್ಲ
ಮಾಡನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು.
ಎಂದು ನಾವು ಧೈರ್ಯವಾಗಿ ಹೇಳ್ತೇವೆ, ಧೈರ್ಯವಾಗಿ ಮುಂದೆ ಸಾಕ್ತೇವೆ. ಹೆಂಗೆ ಹೆಂಗಂದ್ರೆ ಬೈಬಲ್ ಹೇಳ್ತದೆ, ಕರ್ತನು ನನಗೆ ಸಹಾಯಕನು.
ಹಲ್ಲೆಲೂಯಾ.
ಯಾಕಂದ್ರೆ ಅವ್ರು ನೆನ್ನಿದ್ದಾಗ ಇವತ್ತಿರ್ತಾರೆ, ಇವತ್ತಿರುವಾಗ ನಾಳೆ ಇರ್ತಾರೆ, ಶಾಶ್ವತವಾಗಿರ್ತಾರೆ. ಆದ ಕಾರಣ ಕರ್ತನು ನನಗೆ ಸಹಾಯಕನು, ನಾನು ಭಯಪಡುವುದಿಲ್ಲ.
ಸಹಾಯಕನು, ಭಯಪಡೆನು,
ಯಾರಿಗೆ?
ಮನುಷ್ಯನು ನನಗೆ
ಮನುಷ್ಯರು, ಪ್ರಪಂಚದ ಯಾವ ಶಕ್ತಿ, ದುಷ್ಟ ವಿರೋಧ ಯಾವ ಶಕ್ತಿ ಕಾರ್ಯಗಳನ್ನು ಏನು ಮಾಡಲ್ಲ.
ಮಾಡನು ಎಂದು ನಾವು.
ಇದನ್ನ ಪೂರ್ಣವಾಗಿ ತಿಳ್ಕೊಳ್ಳೋಕೆ ಮೂರು ಸ್ಥಳದಲ್ಲಿ ಸತ್ಯವೇದದಲ್ಲಿ ಮೂರು ವಾಕ್ಯದಲ್ಲಿ ನಿನ್ನೆ ಇದ್ದಾಗೆ ಇವತ್ತಿದ್ದಾರೆ, ನಾಳೆ ಇರ್ತಾರೆ, ಎಂದೆಂದಿಗಿರ್ತಾರೆ ಎಂಬುದನ್ನು ಕುರಿತು ಮೂರು ಹೆಸರಿನಲ್ಲಿ, ಮೂರು ವಾಕ್ಯದಲ್ಲಿ, ಮೂರು ಸ್ಥಳದಲ್ಲಿ ಸತ್ಯವೇದದಲ್ಲಿ ದೇವರು ನಮಗೆ ಪ್ರಕಟಣೆ ಮಾಡಿದ್ದಾರೆ. ಅದನ್ನು ಇವತ್ತು ನೋಡೋಣ. ಮೊದಲಾಗಿ ಓದಿ ಒಂದು Samuel ಪುಸ್ತಕ ಏಳನೇ ಅಧ್ಯಾಯ ಹನ್ನೆರಡನೇ ವಾಕ್ಯ.
ಅನಂತರ ಸಮುವೇಲನು ಮಿಚ್ಪೆಗೂ ಶೇನಿಗೂ ಮಧ್ಯದಲ್ಲಿ ಒಂದು ಕಲ್ಲನ್ನು ನಿಲ್ಲಿಸಿ, ಕರ್ತನು ಇಲ್ಲಿಯವರೆಗೆ ನಮಗೆ ಸಹಾಯ ಮಾಡಿದನೆಂದು ಹೇಳಿ ಅದಕ್ಕೆ Ebenezer ಎಂದು ಹೆಸರಿಟ್ಟನು.
ಹ ಹ Praise the Lord.
Hallelujah.
ಗಮನಿಸಿ, ನಮ್ಮ ದೇವರು ನಮ್ಮ ಸಂಗಡಿದ್ದಾರೆ, ಆತ ನಮಗೆ ಸಹಾಯಕನು. ಮನುಷ್ಯರು ಪ್ರಪಂಚವು ನಮಗೇನು ಮಾಡಲ್ಲ. ಇದನ್ನ ಮನಸ್ಸನ್ನು ತಂದುಕೊಂಡ್ರೆ ಈ ವಾಕ್ಯ ನಮ್ಮ ನೆನಪಲ್ಲಿ ತುಂಬಿರಬೇಕು. ಇದು ಮೊಟ್ಟ ಮೊದಲದಾಗಿ ದೇವರು ಪ್ರವಾದಿ ಎಂಬ ಸಮುವೇಲನ್ನ ನಿಲ್ಲಿಸಿ ಗಮನಿಸಬೇಕು. ಈ ಸಮುವೇಲನು ಹುಟ್ಟಿದ ಆರು ಮರ್ತ ದಿನದಿಂದ ದೇವರ ಆಲಯದಲ್ಲಿ ಬೆಳೆದವನು. ಪ್ರವಾದಿ ಎಂಬುವರು ದೇವರ ಆಲಯದಲ್ಲಿ ವಾಸವಾಗಿರ್ಬೇಕು, ಅದನ್ನು ಬಿಟ್ಟು ಅಗಲಬಾರದು.
ಆಮೆನ್.
ಆದರೆ ಒಂದು ಪ್ರವಾದಿ ದೇವರ ವಾಕ್ಯವನ್ನ ಜನರಿಗೆ ತಿಳಿಸುವುದಕ್ಕೆ ಬೇಕಾಗುವ ಪ್ರವಾದನೆ ಬರೆಯುವ ವ್ಯಕ್ತಿ ಯಾರಾಗಿರ್ಬೇಕು ಗೊತ್ತಾ? ತನ್ನ ವಯಸ್ಸು ಕಾಲ ದಿನಗಳನ್ನ ಕರ್ತನಲ್ಲಿ ಇದ್ದು ಬರಿಬೇಕು. Ebenezer ಅಂತ ಹೇಳಿದ್ರೆ ಇದುವರೆಗೆ ನಮ್ಮ ಜೊತೆಗೆ ಸಹಾಯಕನಾಗಿದ್ದ ದೇವರು. ಇದು ಪ್ರವಾದನೆ. ಪ್ರವಾದನೆ ಅಂದ್ರೆ ದೇವರು ನಿನ್ನೆವರೆಗೆ ನನ್ನ ಜೊತೆಗಿದ್ದರಲ್ಲ, ಆದ್ರೆ ಇವತ್ತು ಬಗ್ಗೆ ನಾನು ಯಾಕೆ ಚಿಂತೆ ಮಾಡಲಿ, ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಬಗ್ಗೆ ನಾನು ಯೋಚನೆ ಮಾಡಿದ್ರು ಯಾಕೆ? ನಾಳೆ ನನ್ನ ಜೊತೆಗೆ ಇರ್ತಾರಂತೆ. ಓ, ಇನ್ನು ಮುಂದೆ ಬರುವ ದಿನದ ಬಗ್ಗೆ ನಾನು ಚಿಂತೆ ಮಾಡಿದೆ ಯಾಕೆ? ಸದಾ ಕಾಲವು ನಿನ್ನ ಜೊತೆಗೆ ಇರ್ತೀನಿ ಅಂತ ವಾಗ್ದಾನ ಮಾಡ್ತಾನೆ. ಇದು ನಮಗೆ ಅರಿಬೇಕಾಗುವ ಮೊದಲಾಗಿ ದೇವರು ತನ್ನನ್ನು ಪ್ರಕಟ ಮಾಡಿದ ಅನುಭವ. ಇದು ಹೆಂಗೆ ಪ್ರಕಟ ಮಾಡಿದ ಗೊತ್ತಾ? ತನ್ನ ದಾಸನಾಗಿರುವಂತಹ Samuel ಮೂಲಕವಾಗಿ ಅವರ ಮೇಲೆ ವಿಶ್ವಾಸವಿಟ್ಟು ದೇವರು ಅವರ ಸಂಗಡ ಹೆಂಗಿದ್ದಾರೋ ಎಂಬುದನ್ನು ಅನುಭವಿಸಿ ಹೆಸರು ಹೇಳಿದ್ರು. ಇವತ್ತು ನಾವೇ ಹೇಳ್ತೀವಿ ಗೊತ್ತಾ? ಅವನು ಎಬ್ Ebenezer ಅಂತ, ನಾವು Ebenezer ಅಂತ ಆಡ್ಬಿಡೋದು. ನಮ್ಗದಕ್ಕೆ ಸಂಬಂಧ ಇಲ್ಲ ನೋಡಿ. ಅವನು Ebenezer ಅಂತ ಹೇಳಿದ್ರೆ ನಾವು Ebenezer ಅಂತ ಹೇಳ್ಬಿಡೋದು. ಬರಬಾರ್ದು ಹಂಗೆ. ನಮಗೆ Ebenezer ಆಗಿದ್ದಾರ ನೋಡ್ಬೇಕು. Ebenezer ಅಂದ್ರೆ ಬೈಬಲ್ ಹೇಳ್ತದೆ, ಇದುವರೆಗೆ ನನಗೆ ಸಹಾಯಕನಾಗಿದ್ರು, ಇದ್ದಾರೆ, ಸಹಾಯಕನಾಗಿದ್ದಾರೆ, ಸಹಾಯಕನಾಗಿದ್ದಾರೆ. ಈ ಮಾತು, ಈ ಮನಸ್ಸು, ಈ ನೆನಪು, ಈ ಹೃದಯ, ಈ ಅನುಭವ ನಮ್ಮಲ್ಲಿ ಬಂದಾಗ ದೇವರು ಮಾಡಿದೆಲ್ಲ ನಿಮ್ಮ ತಲೆ ಒಳಗೆ ಗ್ರಗರ ಗರಗ ಅಂತ ರೌಂಡ್ ಹೊಡೆದು ಹೃದಯದಲ್ಲಿ ಇಳಿದು ಹೃದಯದಿಂದ ಕೈ ಕಾಲ ಒಳಗೆ ಹೋಗಿ ಕೈ ಕಾಲೆಲ್ಲ ಹಿಂಗೆ ಆಗ್ಬಿಡುತ್ತೆ. ಅನುಭವದಲ್ಲಿ ಬರೋದು ಬೇರೆ. ಅನುಭವದಲ್ಲಿ ಬಂದಾಗ ಒಂದು ಪದಾರ್ಥ ರುಚಿಯಾಗಿದೆ ಅಂತ ಹೇಳ್ಕೊಳ್ರಿ, ಅದು ಹೇಗೆ ಹೇಳ್ತಾರೆ? ಅಮ್ಮ ಜಾಗರಿ ತಿಂದರು ರುಚಿಯಾಗಿತ್ತು ಅಂತ ಹೇಳ್ರಿ, ಅದು ಹೆಂಗೆ ಹೇಳ್ಬೋದು? ತಿಂದ ಅನುಭವಿಸ್ತಾರೆ ಹೆಂಗೆ ಹೆಂಗೆ ಹೇಳ್ತಾನೆ? ಅನುಭವ ಕಾಣುತ್ತೆ ನಮಗೆ ಅಲ್ವಾ? ಈಗ ಸುಮ್ಮನೆ ಹೇಳೋರು ಹೆಂಗೆ ಕಾಣುತ್ತೆ? ಅದು ಕಾಣುತ್ತೆ. ನಾವು ಮೊದಲಾಗಿ ಅರಿಬೇಕು, ಎಬಿನೇಸರೇ ಅಂತ ಹೇಳಿದ್ರೆ ಇದುವರೆಗೆ ಸಹಾಯಕನಾಗಿದ್ದವರು ಅಂತ ಅರ್ಥ. ಸರಿ, ಮೊದಲಾಗಿ ಎಬಿನೇಸರೇ ಇದು ಕಳೆದ ಎಲ್ಲಾ ದಿನಗಳನ್ನು, ಕಾರ್ಯಗಳನ್ನು, ನಮಗೆ ಮಾಡಿದ ಉಪಕಾರಗಳನ್ನು ನಾವು ನಮ್ಮ ಹೃದಯದಲ್ಲಿ ತುಂಬಿಕೊಂಡಿರುವ ಒಂದು ಅನುಭವ.
ಏ ನಮ್ಮ ಮನಸ್ಸು ಚಿಂತೆ ಆಗಬಾರ್ದು, ಕಳವಳಗೊಳ್ಬಾರ್ದು, ಬೇಸರ ಆಗಬಾರ್ದು. ಫಸ್ಟ್ ಏನ್ ಮಾಡ್ಬೇಕಮ್ಮ? ಇದರಲ್ಲಿ ನೀರು ತುಂಬಿಸ್ಬಿಡಿ. ಆದ್ಮೇಲೆ ತಗೊಂಬಂದು ನೀರು ಒಯ್ಯಿರಿ, ಒಳಗೆ ಹೋಗ್ತಾ ಹೇಗೆ? ಆಲ್ರೆಡಿ ತುಂಬಿರುತ್ತೆ, ನೀವು ಒಯ್ಯೋದೆಲ್ಲ. ಈಗ ತುಂಬಾ ಜನರಿಗೆ ಹೃದಯದಲ್ಲಿ ಸಮಾಧಾನ, ಧೈರ್ಯ, ಬಲ, ವಿಶ್ವಾಸ ಇದೆಲ್ಲ ಯಾಕೆಪ್ಪ ದೃಢವಾಗಿಲ್ಲ ಅಂದ್ರೆ ಫಸ್ಟ್ ಇದನ್ನು ತುಂಬಿಲ್ಲ. Ebenezer ಅಂದ್ರೆ ನಮ್ಮನ್ನು ನಾವು ದೇವರು ನಮಗಿದ್ದಾರೆ ಇದ್ದಾರೆ ಇದ್ದಾರೆ ಎಂಬುದಾಗಿ ತುಂಬಿಸೋದು. ಇದೇನೋ ಶೋ ಕೇಳುವ ಪದ ಅಲ್ಲ. ನಮ್ಮನ್ನು ನಾವೇ ನಮ್ಮ ಹೃದಯದಲ್ಲಿ, ನಮ್ಮ ನೆನಪಲ್ಲಿ, ನಮ್ಮ ಚಿಂತೆಗಳಲ್ಲಿ ದೇವರು, ದೇವರ ವಾಕ್ಯವು, ದೇವರ ನಡೆಸುವಿಕೆ, ದೇವರ ಬಲ, ದೇವರ ಶಕ್ತಿ, ದೇವರ ಬುದ್ಧಿ ಇವೆಲ್ಲ ಇದೆ ಎಂಬುದನ್ನ ಪ್ರಕಟಿಸುವುದು. ಹಲ್ಲೆಲೂಯಾ. ಆದರೆ ನಿಮ್ಮ ಪ್ರತಿಯೊಬ್ಬರ ಹೃದಯವು, ವಿಶ್ವಾಸವು, ಪ್ರಾರ್ಥನೆ, ಭಕ್ತಿಯು ಈಗ ತುಂಬಬೇಕು. ಸರಿ ಮಾಡ್ಕೊ. ಉಪವಾಸ ಇಲ್ಲ ಅಂದ್ರೆ ಉಪವಾಸ ಇರು, Prayer ಇಲ್ಲ ಅಂದ್ರೆ Prayer ಮಾಡು, ದೇವ್ರ ವಾಕ್ಯ ಅರ್ಥ ಇಲ್ಲ ಕೂತ್ಕೊಂಡು ಧ್ಯಾನ ಮಾಡು. ನೀನ್ ದೇವ್ರ ಸನ್ನಿಧಿ ಇರ್ಲಿಕ್ಕೆ ಅವಕಾಶ ಇದೆ, ನೀ ಇನ್ನೂ ಊರ್ ತಿರುಗಿ ನಿನ್ನ ಸ್ವಂತ ಕೆಲಸ ಮಾಡ್ತಿದ್ರೆ ದೇವರ ಆಲಯದಲ್ಲಿ ಕೂತ್ಕೊಂಡು ಧ್ಯಾನ ಮಾಡು. ಇದೆಲ್ಲ ಮಾಡಿದ್ರೆ ನಿಮ್ಮ ಹೃದಯ ಮೊದಲನೇ ಸ್ಟೇಜ್ ಬರುತ್ತೆ.
Hallelujah.
ಈ ಮೊದಲನೇ ಸ್ಟೇಜ್ ಬಂದ್ರೆ ಉಳಿದೆಲ್ಲ ಕರೆಕ್ಟ್ ಆಗುತ್ತೆ. ಈ ಮೊದಲನೇ ಸ್ಟೇಜ್ ಎಂಬುದು ನಮ್ಮ ಹೃದಯವನ್ನು ತುಂಬಿಸೋದು, ನಮ್ಮ ಚಿಂತೆಗಳನ್ನು ತುಂಬಿಸೋದು, ನಮ್ಮ ಯೋಚನೆಗಳನ್ನು ತುಂಬಿಸೋದು, ನಮ್ಮ ನಡತೆಯನ್ನು ತುಂಬಿಸೋದು, ನಮ್ಮ ಕೈ ಪ್ರಯಾಸಗಳನ್ನ ಸಿದ್ಧಪಡಿಸಿ ರೆಡಿಯಾಗಿ ತುಂಬಿಸಿಟ್ರು. ಈ ಅನುಭವ ಬರ್ಬೇಕು. ಇದಕ್ಕೆ Ebenezer ಅಂತ. Ebenezer ಅಂದ್ರೆ ದೇವರು ನನಗೆ ಸಹಾಯಕನು ಆಗಿದ್ದಾರೆ ಅಷ್ಟೇ ಸಾಕು. ಇದು ನೀವು ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿ ಏನೇ ಬರೋ ಗೊತ್ತಾ? ನಮ್ಗೆ ಯಾರಿಲ್ಲ. ಆನ್ಸರ್ ಸಿಕ್ತು, ಸಹಾಯಕನ ದೇವರಿದ್ದಾರೆ. ಹೇ, ನಮ್ಮನ್ನು ಯಾರು ಬಂದು ಸಂತೈಸಿಲ್ಲ, ಯಾರು ಬೇಡ, ದೇವ್ರು ನನ್ನ ಜೊತೆಗೆ ಸಂತೈಸೋರಾಗಿದ್ದಾರೆ. ನನಗೆ ಯಾರು ಕೊಡ್ತಾ ಇಲ್ಲ, ಚಿಂತೆ ಮಾಡಬೇಡ, ದೇವರು ಕೊಡಕ್ಕೆ ರೆಡಿ ಇದ್ದಾರೆ. ಹಾ, ನನಗೆ ಸಗಡಿದೆ, ನೋವಿದೆ, ದುಃಖವಿದೆ, ನಾನು ಯಾರು ಅಂತ ಹೇಳ್ಕೊಳ್ಳಿ, ಯಾರ ಹತ್ರ ಬೇಡ, ಅವರಿದ್ದಾರೆ. ಇದು ಬಂದ್ರೆ ನೆಕ್ಸ್ಟ್ ಏನಾದ್ರು ಪ್ರಶ್ನೆ ಬರುತ್ತಾ? ಲೇಲಿಯಾ, ಇಲ್ಲಿ Ebenezer ಎಂಬುದಾಗಿ ನನ್ನ ಜನರು ನನ್ನನ್ನು ಅರಿಯಲಿ, ನಾನು ಅವ್ರ ಕೈ ಬಿಡುವುದಿಲ್ಲ, ನಾನು ಅವರನ್ನು ತೊರೆಯುವುದಿಲ್ಲ.
ನಾನವರನ್ನು ಎಂದಿಗೂ ನಡೆಸೋದಕ್ಕೆ ಅವರ ಜೊತೆಯಲ್ಲಿ ಸಹಾಯಕನಾಗಿದ್ದೀನಿ. ಅಲ್ಲೇಲೂಯಾ. ಇದನ್ನ ನಿಮ್ಮ ಮನಸ್ಸಲ್ಲಿ ಇವತ್ತು ತುಂಬಿಸು, ನಿಮ್ಮ ಹೃದಯದಲ್ಲಿ ತುಂಬಿಸು, ನಿಮ್ಮ ನೆನಪಲ್ಲಿ ತುಂಬಿಸು. ಏನೇ ಬರಲಿ, ದೇವ ನನಗೆ ಸಹಾಯಕ್ಕಿದಾರಪ್ಪ, ನನಗಿದ್ದಾರೆ ಸಾಕು. ಆದರೆ ಈ ಅನುಭವವನ್ನು ನಾವು ತರಬೇಕು. ಸೆಕೆಂಡ್, ಮತ್ತಾಯ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಾಕ್ಯ.
ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು.
ಹ್ಮ್ ಹಾ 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 ಹಲ್ಲೆಲೂಯಾ. ಏನಂತ?
ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ.
ಹಲ್ಲೆಲೂಯಾ. ಮತ್ತೊಂದು ಸಾರಿ ಓದಿ.
ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು.
ಹಾ ಹ್ಮ್ ಹಾ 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 ಇದು ಯಾರು ಹೇಳಿದ್ದು? ಮರಿಯಾಳ ಬಳಿಗೆ ದೇವದೂತನ ಹೇಳಿರೋದು. ಗಮನಿಸಬೇಕು. ಈಗ ದೇವರು ತನ್ನ ದೂತನ ಕಳಿಸಿ ಮಾತಾಡ್ತಾರಂತ ಹೇಳ್ತಾರ ಅದು. ಈಗ ಆ ದೂತನು ಯಾರೆಂಬುದಾಗಿ ಪ್ರಕಟಣ ಪುಸ್ತಕದಲ್ಲಿ ಇನ್ನೊಂದು ಅರ್ಥ ಕೊಡುತ್ತೆ, ಸಭಾ ದೂತನು. ಪ್ರಕಟಣ ಪುಸ್ತಕ ಎರಡನೇ ಅಧ್ಯಾಯ ಮೊದಲನೇ ವಾಕ್ಯ.
ಎಫೆಸದಲ್ಲಿರುವ ಸಭೆಯ ದೂತನಿಗೆ ಬರೆ.
ಸಾಕು. ಯಾರಿಗಮ್ಮ? ಈಗ ದೂತನು ಸಭಾ ದೂತನು ಯಾರು? ನಿಮ್ಗೆ ಅರ್ಥ ಆಗುತ್ತಾ? ದೇವರು ಸೆಕೆಂಡ್ ಮಾತಾಡೋದು ಏನು ಗೊತ್ತಾ? ನಾನು ನಿಮ್ಮ ಜೊತೆಗಿರ್ತೀನಿ, ಪ್ರೆಸೆಂಟ್ ಡೇ. ನಿನ್ನೆ ಇದ್ದಾಗೆ ಇವತ್ತಿರ್ತೀನಿ. ಇವತ್ತು ದೇವರಿದ್ದಾರೆ ಎಂಬುದಕ್ಕೆ ಏನ್ ಗುರ್ತು? ಇವತ್ತಿದ್ದಾರೆ ಎಂಬುದಕ್ಕೆ ಏನ್ ಸಾಕ್ಷಿ? ಇಮ್ಮಾನುವೇಲ್. ಇಮ್ಮಾನುವೇಲ್ ಅಂದ್ರೆ ದೇವರು ನಮ್ಮ ಕೂಡ ಇದ್ದಾರೆ.
ದೇವರು ನಮ್ಮ ಕೂಡ ಇದ್ದಾರೆ, ನಮ್ಮ ಕೂಡ ಇದ್ದಾರೆ.
ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಯಾರು ಕೂಡ ಇದ್ದಾರೆ? ನಮ್ಮ ಕೂಡ. ಇದು ಹೇಳಿದವರು ಯಾರು? ದೇವದೂತನು. ಆದ್ರೆ ಈ ದಿನಗಳಲ್ಲಿ ಪ್ರತಿ ದಿನಗಳು ಪ್ರೆಸೆಂಟ್ ಡೇ ಅಥವಾ ಟುಡೇ. ಇಮ್ಮಾನುವೇಲ್ ಅಂದ್ರೆ
ದೇವರು ನಮ್ಮ ಸಂಗಡ ಇದ್ದಾರೆ.
ದೇವರು ನಮ್ಮ ಕೂಡ ಇದ್ದಾರೆ.
ನಮ್ಮ ಕೂಡ ಇದ್ದಾರೆ. ಹಲ್ಲೆಲೂಯಾ.
ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನ ಜೊತೆಗೆ ಇರುವವರು ಯಾರೆಂಬುದನ್ನು ಅರ್ಥಕೊಂಡ್ರೆ ಎಲ್ಲಿ ಹೋದರು ಯಾರ ಜೊತೆಗಿದ್ದಾರೆ? ನನ್ನ ಸಂಗಡ ನನ್ನ ದೇವರಿದ್ದಾರೆ, ನನ್ನ ರಕ್ಷಿಸಿದ ಯೇಸಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ನನ್ನ ದೇವರ ಆಲೋಚನೆ ನಡೆಯುವ ವ್ಯಕ್ತಿ, ನನ್ನ ಸಂಗಡ ಮಾತಾಡುವ ದೇವ ದೂತರಾಗಿರುವಂತ ದೇವ ಸೇವಕರ ಆಲೋಚನೆ ನಡೆಯುವಂತ ವ್ಯಕ್ತಿ. ಅದೇ ಸಮಯದಲ್ಲಿ ಏಳನೇ ವಾಕ್ಯ, ಪ್ರಕಟಣೆ ಪುಸ್ತಕ ಎರಡು ಏಳರಲ್ಲಿ, ಸಭೆಗಳಿಗೆ ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು, ಅಂದ್ರೆ ಆತ್ಮ ಸ್ವರೂಪನಾಗಿರುವ ದೇವರು ಸಭೆಯಲ್ಲಿ ನನ್ನ ಹತ್ರ ಮಾತಾಡಿದ್ದು.
ದೇವರಾತ್ಮನು ಸಭೆಗಳಿಗೆ ಸಭೆಗಳಿಗೆ ಹೇಳುವುದನ್ನು ಕೇಳುವ ಕಿವಿ ಕೇಳಲಿ.
ಇಮ್ಮಾನುವೇಲ್ ಅಂದ್ರೆ ನಿಮ್ಮ ಸಂಗಡ ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ಯಾರು ಮಾತಾಡಿದ್ದು? ದೇವರಾತ್ಮನು.
ಸಭೆಗಳಿಗೆ ಹೇಳುವುದನ್ನು.
ಸಭೆಯಲ್ಲಿ ನಾವು ಕೂತ್ಕೊಳ್ಳುವಾಗ, ಸಭೆಯಲ್ಲಿ Prayer ಮಾಡುವಾಗ, ಸಭೆಯಲ್ಲಿ ನಮ್ಮ ಭಾರ ಚಿತ್ತಗಳನ್ನು ಸಮರ್ಪಿಸುವಾಗ ದೇವರು ನಮ್ಮ ಸಂಗಡ ಮಾತಾಡುವ ಶಬ್ದವೇ ಇಮ್ಮಾನುವೇಲ್. ಹಲ್ಲೆಲೂಯಾ. ಮೂರನೇದು, ಇದು ಇದಕ್ಕೆ ಸಂಬಂಧಪಟ್ಟ ಒಂದು ಕಾರಣ ಹೇಳ್ತಾ ಇರ್ತೇನೆ, ಓದೋಣ. ಆದಿಕಾಂಡ ಇಪ್ಪತ್ತು ಎರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, Genesis chapter twenty two verse fourteen.
ಸ್ಥಳಕ್ಕೆ ಯೆಹೋವ ಯೀರೇ ಎಂದು ಹೆಸರಿಟ್ಟನು.
ಯಾರು ಇಟ್ಟಿದ್ದಮ್ಮ? ಯೆಹೋವ ಈರಂದ್ರೆ ಯಾರು ಹೇಳ್ಬೇಕದನ್ನ? ಯಾರು ಹೇಳ್ಬೇಕಮ್ಮ? ನಾನು ಹೇಳ್ತೀನಿ ಕೇಳ್ರಿ. ದೇವರ ಕರುವಿಕೆ ಕೇಳಿದ ಕೂಡಲೇ ಕರೆದಾತನ ಮಾತನ್ನು ಕೇಳಿ, ಕರೆದಾತನ ಮಾತನ್ನು ಕೇಳಿ ಆತನ ಹೇಳಿದ ಸ್ಥಳವು ಕಣ್ಣಿಗೆ ಕಿವಿಗೆ ದರ್ಶನಕ್ಕೆ ಏನು ಕಾಣದೇ ಇರುವಾಗ ಹೊರಟು ಹೋದಲ್ಲ ಅವನು. ಬೈಬಲ್ ಹೇಳ್ತದೆ, ದೇವರು ನಮ್ಮನ್ನು ಕರೆದು, ದೇವರು ನಮ್ಮನ್ನು ಇಟ್ಟು, ದೇವರು ನಮ್ಮನ್ನು ನಡೆಸುವಾಗ ಆ ಯೆಹೋವ ಯೀರೇ ಎಂಬುದಾಗಿ ಹೇಳುವುದಕ್ಕೆ ದೇವರು ನನಗೆಲ್ಲವನ್ನು ಮಾಡೋದಕ್ಕೆ ಸಹಾಯಕರಾಗಿದ್ದಾರೆ, ಸಹಾಯಕ್ಕೆ ಬರುವುದಕ್ಕೆ, ಎಲ್ಲವನ್ನು ಕೊಡುವುದಕ್ಕೆ, ನಡೆಸೋದಕ್ಕೆ ಶಕ್ತರು ಎಂಬುದಾಗಿ ಹೇಳುವಂತಹ ವ್ಯಕ್ತಿ ಯಾರಾಗಿರ್ಬೇಕಂದ್ರೆ ಅಬ್ರಹಾಮನಾಗಿರ್ಬೇಕು.
ಹಲ್ಲೆಲೂಯಾ.
Abraham ತನ್ನ ಮಗನನ್ನು ಕರೆದುಕೊಂಡು ಮೋರಿಯಾ ದೇಶದಲ್ಲಿರುವಂತಹ ಒಂದು ಬೆಟ್ಟದಲ್ಲಿ ಬಲಿ ಕೊಡಕ್ಕೆ ಹೋಗಿ ಕಟ್ಟಿಗೆಯನ್ನು ಒದಗಿಸಿ, ಆಮೇಲೆ ತನ್ನ ಮಗನ ಕೈ ಕಾಲನ್ನು ಕಟ್ಟಿ ಮಲಗಿಸಿ ಕತ್ತಿ ತೆಗೆದು ಅವನನ್ನು ಕಡಿದು ಬಲಿ ಕೊಡಕ್ಕೆ ಹೋಗುವಾಗ, ಅಬ್ರಹಾಮೇ ಅಬ್ರಹಾಮೇ, ನೀ ನಿನ್ನ ಪ್ರಿಯ ಮಗನಾಗಿರುವ
ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ,
ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ,
ಅವನಿಗೆ ಏನು ಮಾಡಬೇಡ.
ಅವನಿಗೇನು ಮಾಡಬೇಡ ಎಂಬುದಾಗಿ ಆಜ್ಞೆ ದೇವರು ಅವನ ಸಂಗಡ ಮಾತಾಡಿದ ಮೇರೆಗೆ ಅವನು ಸ್ಟಾಪ್ ಮಾಡಿ ಅವನು ತಿರುಗಿ ನೋಡುವಾಗ ಅಲ್ಲಿ ಒಂದು ಕುರಿ ಮರಿ ಇರುವುದನ್ನು ಕಂಡು ಅದನ್ನು ತೆಗೆದುಕೊಂಡು ಬಲಿ ಕೊಟ್ಟಾಗ ಆವಾಗ ದೇವರಿಗೆ ಅವನು ಕೊಟ್ಟ ಹೆಸರು
ಆಮೆನ್. ಹಲ್ಲೆಲೂಯಾ.
ಏನ್ ಹೆಸರಮ್ಮ?
ಆ ಸ್ಥಳಕ್ಕೆ ಯೆಹೋವ ಯೀರೆ.
ಈಗ ಯೆಹೋವ ಏನೇನಿರ್ಬೇಕು? ಕರ್ವಿಕೆಯಲ್ಲಿ ಸರಿಯಾಗಿ ನಡೆಯೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಅನೇಕ ವರ್ಷ ನಡೀಬೇಕು, ಉತ್ತಮ ನಂಬಿಕಸ್ಥರು ದೋಷರಾಗಿರ್ಬೇಕು. ಆಮೇಲೆ ದೇವರು ಕೊಟ್ಟ ವಾಗ್ದಾನವಾಗಿರುವ ಪುತ್ರ ಸಂತಾನ ವಂಶವನ್ನ ಪಡಿಬೇಕು, ಅವರನ್ನು ಕೂಡ ದೇವರಿಗೆ ಕೊಡಬೇಕು ಅಂತ ಹೇಳಿದ್ರೆ ಕೊಡಬೇಕು.
ಕೊಟ್ಟಾಗ ದೇವರವನನ್ನ ಈಗ ನೀ ನನ್ನಲ್ಲಿ ಭಯಭಕ್ತುಳ್ಳವನು, ನನಗೆ ವಿಧೇಯನು ಎಂಬುದನ್ನ ದೇವರ ಸಾಕ್ಷಿ ನುಡಿಬೇಕು. ಸಾಕ್ಷಿ ನುಡಿದ ಮೇಲೆ ಅವನು ದೇವರಿಗೆ ಏನಂತ ಹೇಳ್ಬೇಕು? ಯೆಹೋವ ಕೇಳಿದ್ರ? ಬೈಬಲ್ ಹೇಳ್ತದೆ, ನಾಳೆ ಮುಂದೆ ಎಂದೆಂದಿಗೂ ಶಾಶ್ವತವಾದದ್ದು.
ಹಲ್ಲೆಲೂಯಾ.
ಸತ್ಯದಲ್ಲಿ ನಾವು ನೋಡೋಣ. ಯೇಸು ಹೇಳ್ತಾರೆ, ನಾನು ನಿನ್ನೆ ಇದ್ದಾಗೆ ಇವತ್ತಿರ್ತೀನಿ, ಇವತ್ತಿದ್ದಾಗೆ ನಾಳೆ ಇರ್ತೀನಿ, ನಾಳೆ ಇರುವ ಪ್ರಕಾರವಾಗಿ ನಿರಂತರವಾಗಿರ್ತೀನಿ.
ನಾಳೆ ನಿರಂತರವೂ
ಈಗ ಸತ್ಯವೇದದಲ್ಲಿ ಕೆಲವು ವ್ಯಕ್ತಿಗಳಿದ್ದಾರೆ, ನಾನು ತರ್ತೇನೆ ಓದೀಗ. ಮೊದಲನೇ ವ್ಯಕ್ತಿ ಮೋಶೆ. ಮೊದಲನೇ ವ್ಯಕ್ತಿ ಮೋಶೆ. ಅವನ ಜೀವಿತದ ಮೂರು ಭಾಗ ಇದೆ. ನಿನ್ನೆ ಭಾಗ ಏನಂದ್ರೆ, ಫಾರೋನ ಕುಮಾರ್ತಿಯ ಮಗನೆಂದು ಜೀವಿಸಿದ್ದು. ಅಲ್ಲೇಲಿಯಾ ಬೈಬಲ್ ಹೇಳ್ತದೆ, ಅದನ್ನು ಬೇಡ ಎಂದು ತಳ್ಳಿದ್ದು. ಜೀವನ ಮಾಡಿದಲ್ಲ, ಫಾರೋನನ ಕುಮಾರ್ತಿಯ ಮಗನು ಎಂದು ಹೇಳುವಂತ ಈ ಪ್ರಪಂಚದ ಆಡಂಬರ, ಗೌರವ, ಸ್ಥಾನ, ಹಣ, ಆಸ್ತಿ, ಜನ ಏನು ಬೇಡ ಅಂತ ಬಿಟ್ಟಿದ್ದು. ಫಸ್ಟ್ ನಲವತ್ತು ವರ್ಷ. ಸೆಕೆಂಡ್ ನಲವತ್ತು ವರ್ಷದಲ್ಲಿ ಸೆಕೆಂಡ್ ನಲವತ್ತು ವರ್ಷದಲ್ಲಿ ದೇವರವನನ್ನ ತಿರುಗಿ ಅವನಿಗೆ ದೇವರಲ್ಲಿ ಭಯಭಕ್ತಿ ಅಂದ್ರೆ ಏನು, ದೇವರ ಮಕ್ಕಳೊಂದಿಗೆ ಇರುವಂತ ಜೀವನ ಏನು, ದೇವರಿಗೆ ಮೆಚ್ಚಿದಾಗ ಜೀವನ ಎಂಬುದಾಗಿ ಅವನಿಗೆ ಕಲಿಸ್ತಾರೆ. ಅದು ಕಲಿಸೋದು ಪ್ರೆಸೆಂಟ್ ಲೈಫ್. ನಲವತ್ತು ವರ್ಷದಲ್ಲಿ ಅವನು ಕಲಿತಾನೆ. ಏನಂತ ಅರ್ಥ ಮಾಡ್ಕೋಬೇಕು. ಕಲಿತಾಗ ಏನು ಅರಿವು ಬಂದಿದೆ ಗೊತ್ತಾ? ನನ್ನ ತಿಳುವಳಿಕೆ, ನನ್ನ ಬುದ್ಧಿ, ನನ್ನ ಜ್ಞಾನ ಇದೆಲ್ಲ ದೇವ್ರ ಮುಂದೆ ಹೆಂಗಿದೆ? ಕಸ, ಧೂಳು. ಈ ಅನುಭವ ಬರುತ್ತೆ ಅವನಿಗೆ. ಈಗ ನಲವತ್ತು ವರ್ಷ ಆದ್ಮೇಲೆ ಎಂಬತ್ತು ವರ್ಷದಲ್ಲಿ ದೇವರು ಬಂದು ಮೋಶೆ ಹತ್ರ ಮಾತಾಡ್ತಾರೆ. ಮೋಶೆ, ಮೋಶೆ. ಆಗ ದೇವರು ಹೇಳ್ತಾರೆ, ಅಪ್ಪ, ನಾನು ನನ್ನ ಜನರ ಕೂಗನ್ನು ಕೇಳಿದ್ದೀನಿ, ಅವ್ರು ಪಡುವ ಕಷ್ಟವನ್ನ ನೋಡ್ತಾ ಇದ್ದೀನಿ, ಬಾ, ನನ್ನ ಜನರು ಬಿಡಿಸ್ಕೊಂಡ್ ಬರ್ಬೇಕು, ಬಾ ನೀನು ಹೋಗು. ಅದಕ್ಕೆ ಅವನು ಹೇಳ್ತಾ ಗೊತ್ತಾ, ನಾನು ಬರೋಲ್ಲ. ಆವತ್ತು ಆ ಜನರ ಬಿಡಿಸ್ಕೊಂಡ್ ಬರ್ತೀನಿ ಅಂತೇಳಿ ಆ ಜನರ ಮಧ್ಯದಲ್ಲಿ ನಿಂತು ಒಬ್ಬನ ಕೊಲೆ ಮಾಡಿ ಊತಾಕೋದಕ್ಕೆ ಧೈರ್ಯ ಇತ್ತು.
ಇವತ್ತೇನು ಹೇಳ್ತಾನೆ? ನಾನು ಅವತ್ತು ಹೋಗೋದೇ ಇಲ್ಲ. ಸೆಕೆಂಡ್, ಅವರಿಗೆಲ್ಲ ಆವತ್ತೇನು ಅಂತ ಗೊತ್ತಾ? ಇವರೆಲ್ಲ ನಾನೇ ನಾನೇ ಇವರಿಗೆಲ್ಲ ಲೀಡರ್ ಎಂಬುದಾಗಿ ಗೊತ್ತಾಗಬೇಕಂತೇಳಿ ಪ್ರಯಾಸ ಪಟ್ಟ. ಇವತ್ತೇನು ಗೊತ್ತಾ? ನಾನು ಅವ್ರಿಗೆ ಲೀಡರ್ ಆಗಲ್ಲ, ಅವ್ರು ನನ್ನ ಮಾತು ಕೇಳಲ್ಲ. ಮೂರನೇದು, ಆವತ್ತು ಅವನು ಧೈರ್ಯವಾಗಿ ಆ ಜನರಿಗೆ ಅವರೆಲ್ಲ ಸೇರಿ ಮೋಶೆ ನೀ ನಮಗೆ ಲೀಡರ್ ಆಗ ಅಂತ ಹೇಳ್ಬಿಟ್ಟಿದ್ರೆ ಆವತ್ತೇ ನಿಂತ್ಕೊಳ್ಳೋರು. ಆದ್ರೆ ಜನ ಏನ್ ಮಾಡಿದ್ರು? ಅವನು ಬೇಡ ಅಂದ್ರು. ಈಗ ದೇವರೇ ಅವನಿಗೆ ಲೀಡರ್ ಆಗಿ ನಿಲ್ಲಿಸು ಅಂತಂದ್ರೆ ಇವತ್ತೇನಂತ? ಜನರು ಬೇಡ ಅಂತ ಹೇಳಿದ್ರೆ ಲೀಡರ್ ಆಗಿ ನಿಂತ. ಈಗ ದೇವರು ಬೇಕಂದ್ರೆ ಬೇಡ ಅಂದ. ಲೈಫ್ ನೋಡಿ ಹೆಂಗಿದೆ. ಆಗ ಅವನು ಹೇಳ್ತಾನೆ, ಇವತ್ತು ನಾನು ಮಾತಾಡಕ್ಕೂ ನನಗೆ ಶಕ್ತಿ ಇಲ್ಲ, ನನ್ನ ಬಾಯಿ ಕರೆಕ್ಟ್ ಇಲ್ಲ ಅಂದ. ದೇವರು ಕೇಳ್ತಾರೆ, ಅಪ್ಪ ಬಾಯಿ ಉಂಟು ಮಾಡಿದ ನಾನು, ಅದು ನನಗೆ ಕೊಡಪ್ಪ ಅಂತ ಹೇಳಿದ್ರೆ, ಆ ಅದು ಅದು ಯೂಸ್ ಆಗೋಲ್ಲ ಅಂತ, ನಾನು ಅದು ಯೂಸ್ ಮಾಡ್ತೀನಿ ಕೊಡಪ್ಪ, ಉಪಯೋಗ ಮಾಡ್ತೀನಿ ಕೊಡು. ಆಗ ಬೈಬಲ್ ಹೇಳ್ತದೆ, ಈಗ ಅವನು ಹೇಳುವ ಒಂದೊಂದು ಮಾತು ಹೆಂಗ್ ನಡೀತೆ ಹೇಳ್ರಿ? ಈ ತಣ್ಣೀರೆಲ್ಲ ಏನಾಗ್ಬೇಕು? ರಕ್ತ ಆಗ್ಬೇಕಂದ್ರೆ ರಕ್ತ ಆಗುತ್ತೆ. ಈ ಊರಲ್ಲೆಲ್ಲ ಕಪ್ಪೆಗಳು ಬಂದು ತುಂಬ್ಕೋಬೇಕಂದ್ರೆ ತುಂಬಿಕೊಳ್ಳುತ್ತೆ. ಸಮುದ್ರವೇ ನೀ ಎರಡು ಬಾರಿ ಎರಡು ದಾರಿ ಆಗಿ ದಾರಿ ಕೊಡಂದ್ರೆ ಕೊಡುತ್ತೆ. ಯಾವಾಗ ನಡೀತಿದ್ದಲ್ಲ? ಯಾವಾಗ ನಡೀತೆ? ಬರುವ ದಿನಗಳು, ಬರುವ ವರ್ಷ, ಬರುವ ಕಾಲ ಎಲ್ಲ ನಿಮಗೆ ಅದ್ಭುತ ಆಗ್ಬೇಕಂದ್ರೆ ನಿಮ್ ಪ್ರಾರ್ಥನೆ ಹಾಗೆ ಆಗ್ಬೇಕು, ನೀವು ಕೇಳುವುದು ಹಾಗೆ ನಡಿಬೇಕು. ನಿಮ್ಮ ಮಾತಿನಂತೆ ದೇವರು ವೈರಿಗಳ ಮುಂದೆ ನಿಮಗೊಂದು ಅವತಾರ ಮಾಡ್ಬೇಕಾ? ಕೊಡ್ರಿ ನಿಮ್ಮ ಬಾಯನ, ಕೊಡ್ರಿ ನಿಮ್ಮ ನಾಲಿಗೆನ, ಕೊಡ್ರಿ ನಿಮ್ಮ ಹೃದಯವನ್ನ. ಅದು ದೇವರಿಂದ, ದೇವರ ವಾಕ್ಯದ ತುಂಬಿಸಲಿ, ಅದು ವಿಶ್ವಾಸ ತುಂಬಲಿ, ಪ್ರಾರ್ಥನೆ ತುಂಬಲಿ, ದೇವರ ಜ್ಞಾನ ಭಕ್ತಿಯಲ್ಲಿ ತುಂಬಲಿ. ನೀನು ಹೇಳ್ದಂತೆ ದೇವರು ಮಾಡ್ತಾರೆ, ನೀನ್ ಕೇಳಿದಂತೆ ಕೊಡ್ತಾರೆ. ಅವರೇ ನಮ್ಮ ಫ್ಯೂಚರ್ ದೇವರು, ಅವರೇ ಶಾಶ್ವತವಾಗಿರುವ ದೇವರು. ನೀವು ಬೈಬಲ್ ನೋಡುವಾಗ ಮೋಶೆ ಹೇಳ್ತಾನೆ, ಆತನು ಶಾಶ್ವತವಾಗಿರುವ ದೇವರು. ಲೇವಿಯಾ ಅದುವೇ ಹೊಸ ಒಡಂಬಡಿಕೆ ಹೇಳ್ತದೆ, ಆತ ನೆನ್ನಿದ್ದಾಗೆ ಇವತ್ತಿರ್ತಾರೆ, ಇವತ್ತಿದ್ದಾಗೆ ನಾಳೆ ಇರ್ತಾರೆ, ನಾಳೆ ಇರುವ ಪ್ರಕಾರವಾಗಿ ಶಾಶ್ವತವಾಗಿರ್ತಾರೆ. ಒಂದಲ್ಲೇ ನೀನ್ ನಂಬಿರುವ ದೇವರು ಯಾರು? ಹಾಗಾದ್ರೆ ಯಾರಿಗೆ ನಂಬಬೇಕು? ಮೋಶೆ ಹಾಗೆ ನಂಬಿ ನಡಿಬೇಕು. ಅಬ್ರಹಾಮನಾಗೆ ತ್ಯಾಗ ಮಾಡಿ ನಂಬಿ ಕಡೆವರೆಗೆ ಉತ್ತಮನಾಗಿರೋದಕ್ಕೆ, ದೋಷದ ನಡೆಯೋದಕ್ಕೆ, ಭಯಭಕ್ತಿ ಆಗಿರೋದಕ್ಕೆ, ವಿಧೇಯರಾಗಿರೋದಕ್ಕೆ ಕಲಿಯಬೇಕು. ಮೋಶೆ ಹಾಗೆ ಫಾರೋನ ಕುಮಾರ್ತೆ ಮಗನೆಂಬುದಾಗಿ ಈ ಪ್ರಪಂಚ ಸಕಲವನ್ನ ಬೇಡ ಎಂದು ತಳ್ಳಿ ಯೇಸು ನನಗೆ ಸಾಕು, ದೇವರು ನನಗೆ ಸಾಕು ಎಂಬುದಾಗಿ ನಿಲ್ಲಬೇಕು. ಆದರೆ ನಾವು ಬರುವ ದಿನಗಳು ಹೀಗೆ ನಾವು ತೀರ್ಮಾನ ಮಾಡಿ ದೇವರ ಮುಂದೆ ಸಮರ್ಪಿಸಿ ಜೀವನ ಜೀವಿಸೋದಾದ್ರೆ ಪ್ರತಿಯೊಬ್ಬ ಜೀವಮಾನದಲ್ಲಿ ಈ ವಾಕ್ಯವಾಗಿ ನೆರವೇರುತ್ತೆ. ದೇವರು ನಮ್ಮ ಸಂಗಡ ನಡೆಸ್ತಾರೆ. ಪರಲೋಕದ ದೇವರು ನಮಗಿದ್ದಾರೆ, ಆತನ ಸಹಾಯ ನಮಗಿರ್ತದೆ. ಆತ ತನ್ನ ಬಲಕೈಯನ್ನು ನಮ್ಮನ್ನು ಮುಟ್ಟಿ ಬೆಂತಟ್ಟಿ ಹಿಡಿದು ಮಗನೇ ಮಗಳೇ ದಿಗ್ಭ್ರಮ ಕೊಡಬೇಡ ಎಂಬುದಾಗಿ ನಮ್ಮನ್ನು ನಡೆಸೋದಕ್ಕೆ ಸಮರ್ಥರಾಗಿದ್ದಾರೆ. ನಮ್ಮನ್ನ ಪರಿಶೋಧನೆ ಮಾಡೋಣ. ಎಲ್ಲ ದೇವರ ಮುಂದೆ ಸಮರ್ಪಿಸೋಣ ಪ್ರಿಯರೇ. ಗ್ಲೋರಿ ಗ್ಲೋರಿ ಟು ಮಾಸ್. ಎಲ್ಲ ಪರಿಶೋಧನೆ ಮಾಡೋಣ. ದೇವರು ನಿನ್ನೆ ಇದ್ದಾಗೆ ಇವತ್ತಿದ್ದಾರೆ, ಇವತ್ತಿದ್ದಾಗೆ ನಾಳೆ ಇರ್ತಾರೆ, ನಾಳೆ ಇರೋ ಪ್ರಕಾರವಾಗಿ ಶಾಶ್ವತವಾಗಿ ನಿಮ್ ಜೊತೆಗಿರ್ತಾರೆ. ನಿಮ್ಮನ್ನು ಪರಿಶೋಧನೆ ಮಾಡಿ. ನಿಮ್ಮ ಮನಸ್ಸು, ನಿಮ್ಮ ಹೃದಯ, ನಿಮ್ಮ ಚಿಂತೆ ಯೋಚನೆಗಳಲ್ಲಿ ಆತನ ವಾಕ್ಯ, ವಾಗ್ದಾನ, ಸತ್ಯವನ್ನ ಗ್ರಹಿಸಿಕೊಂಡು ನಡೆಯುವುದಕ್ಕೆ ಸಮರ್ಪಿಸ್ರಿ. ಆತನು ಎಬಿನೇಸರಾಗಿರ್ತಾರೆ, ಎಬಿನೇಸರಾಗಿರ್ತಾರೆ, ಇಮ್ಮಾನುವೇಲಾಗಿರ್ತಾರೆ, ಯೆಹೋವ ಯೀರೇ ಆಗಿರ್ತಾರೆ. Ebenezer ಎಂಬುದು ನಿನ್ನೆವರೆಗೆ ನಮ್ಮ ನಡೆಸಿದ್ದು, ಇವತ್ತುವರೆಗೆ ನಮ್ಮ ಜೊತೆಗಿರುವುದು. ಇಮ್ಮಾನುವೇಲ್ ಎಂಬುದು ಇವತ್ತು ಇರುವುದು, ಮುಂದೆ ಬರುವ ದಿನಗಳಲ್ಲಿ ನಮ್ಮ ಸಂಗ ಇರುವ ಅನುಭವದಿಂದ ನಮ್ಮನ್ನು ನಡೆಸುವುದು. ಯೆಹೋವ ಯೀರೇ ಅಂತ ಹೇಳುವುದು ಮುಂದೆ ಎಲ್ಲಾ ಕಾರ್ಯಗಳು ನಮಗೆ ಸಿದ್ಧ ಮಾಡಿ ನಿನ್ನನ್ನು ನಡೆಸ್ತೀನಿ ಎಂಬುದಾಗಿ ಹೇಳುವುದು, ಶಾಶ್ವತವಾಗಿ ನಮ್ಮನ್ನು ನಡೆಸೋದಕ್ಕೆ ಇರ್ತೀನಿ ಎಂಬುದಾಗಿ ಹೇಳುವುದು. ಇವತ್ತು ನಮ್ಮನ್ನ ಪರಿಶೋಧನೆ ಮಾಡೋಣ. ಈ ವರ್ಷದ ದಿನಗಳಲ್ಲಿ ದೇವರು ನಿಮಗೆ ನಿನ್ನೆ ಇದ್ದಾಗೆ ಇವತ್ತು, ಇವತ್ತಿದ್ದಾಗೆ ನಾಳೆ, ನಾಳೆ ಇದ್ದಾಗೆ ಶಾಶ್ವತವಾಗಿರುವ ದೇವರು ಎಬೇಸರಾಗಿ, ಇಮ್ಮಾನುವೇಲಾಗಿ, ಯೆಹೋವ ಯೀರೆಯಾಗಿ ನಿಮ್ಮನ್ನು ನಡೆಸೋದಕ್ಕೆ ಸಮರ್ಥರಾಗಿದ್ದಾರೆ. ಸಮರ್ಪಿಸಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಗ್ಲೋರಿ. ನಿನ್ನ ಜನರನ್ನ ನಿನ್ನ ಕೈ ಕೊಡ್ತೀನಿ ರಾಜ.
ಪ್ರತಿ ದಿನವೂ, ಪ್ರತಿ ಸಮಯವೂ, ಪ್ರತಿ ಕಾರ್ಯಗಳು, ಪ್ರತಿ ಒಂದು ಜೀವನದಲ್ಲಿ ಬರುವಂತ ಸಕಲ ಕಾರ್ಯಗಳಲ್ಲಿ ನಿನ್ನ ಜನರನ್ನು ಎಬಿನೇಸರಾಗಿದ್ದು ನಡೆಸ್ಕೋ ಬರ್ತಾ ಇರುವ ದೇವರು, ಇಮ್ಮಾನುವೇಲಾಗಿ ಜೊತೆಲಿ ಇರ್ತೇನೆ ಎಂಬುದಾಗಿ ವಾಗ್ದಾನ ಹೇಳಿರುವ ದೇವರು, ಯೆಹೋವ ಯೀರೇ ಆಗಿ ಶಾಶ್ವತವಾಗಿ ನಿನ್ನ ಜೊತೆಗಿರ್ತೇನೆ ಎಂಬುದಾಗಿ, ನಿನ್ನ ಸಕಲ ಅಗತ್ಯಗಳನ್ನು ಪೂರೈಸ್ತೇನೆ ಎಂಬುದಾಗಿ ಧೈರ್ಯಗೊಳಿಸುವ ದೇವರು. ನಿನ್ನ ಮಕ್ಕಳ ಕಾಲ ನಿಲ್ಲಿಸಯ್ಯ. ಶೋಧನೆಗಳು, ಇಕ್ಕಟ್ಟುಗಳು, ಹೋರಾಟಗಳು, ದುಃಖಗಳು, ಭಾರ ಸಗಡಲ್ಲಿ ಏನೇ ಬಂದರು ನಿನ್ನ ಪಾದ ಬಳಿಯಲ್ಲಿ ಪ್ರಾರ್ಥಿಸೋದಕ್ಕೂ, ನಿನ್ನ ಸನ್ನಿಧಿ ತಗ್ಗಿಸೋದಕ್ಕೂ, ನಿನ್ನಲ್ಲಿ ಬಲ ಹೊಂದೋದಕ್ಕೂ, ನೀ ನನಗೆ ಸಹಾಯಕನಾಗಿದೆ ಎಂಬುದಾಗಿ, ನೀ ನನಗೆ ಎಬಿನೇಸರಾಗಿದೆ ಎಂಬುದಾಗಿ, ನೀ ನನಗೆ ಇಮ್ಮಾನುವೇಲಾಗಿ ಜೊತೆಗಿರ್ತಿ ಎಂಬುದಾಗಿ, ನೀ ನನಗೆ ಯೆಹೋವ ಯೀರೇ ಆಗಿ ಸಕಲವನ್ನು ಮಾಡುತ್ತೆಂಬುದಾಗಿ ಪೂರ್ಣ ಭರವಸವಿಟ್ಟು ನಿನ್ನ ಜನರು ನಿನಗೋಸ್ಕರ ಜೀವಿಸುವಂತ ಕೃಪೆಯನ್ನು ಕೊಡಯ್ಯ. ಇದನ್ನು ತಡೆಪಡಿಸುವ ಈ ಪ್ರಪಂಚದ ಕಾರ್ಯಗಳು, ಮಾನಸಿಕ ಲೋಕದ ಆಲೋಚನೆಗಳು, ಅನೇಕ ದುರುಪದೇಶಗಳು ಯೇಸು ನಾಮದಲ್ಲಿ ಕಟ್ಟಲ್ಪಡಲಿ ರಾಜ. ನಿನ್ನ ಜನರು ಒಬ್ಬೊಬ್ಬರನ್ನ ಅಭಿಷೇಕ ಮಾಡು, ಒಬ್ಬೊಬ್ಬರು ನಿನ್ನ ಬಲದಲ್ಲಿ ನಿಲ್ಲಿಸು ರಾಜ. ನಿನ್ನ ಕೃಪೆಯಲ್ಲಿ ನಿನ್ನ ಬಲದಲ್ಲಿ ಬೆಳೆಯುವಂತರಾಗಿ ಅಭಿಷೇಕ ಮಾಡು. ನಿನ್ನ ಪಾದ ಬಳಿ ಸಮರ್ಪಿಸಲಿ, ನಡೆಸು ರಾಜ. ಜೊತೆಗಾರನಾಗಿರು, ನಿನ್ನ ನಾಮವನ್ನು ಮಹಿಮೆಪಡಿಸು, ಬಿಡುಗಡೆ ಆಶೀರ್ವಾದವನ್ನು ಕೊಡು, ಧೈರ್ಯ ಬಲವನ್ನು ಕೊಡು. ಯೇಸು ನಾಮದಲ್ಲಿ ಬೇಡುತ್ತೇನೆ ತಂದೆ, ಆಮೆನ್, ಆಮೆನ್.